Hi hello, welcome back to Samruddhi Sadhana vlogs in Kannada. ನಾನು ನಿರ್ಮಲಾ. ಬನ್ನಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಇದು ಬಂದು ಹಬ್ಬದ ಹಿಂದಿನ ದಿನದ ವ್ಲಾಗು, ಶುಕ್ರವಾರದ ವ್ಲಾಗು. ಇಲ್ಲಿ ಅಮ್ಮ ಒಂದಷ್ಟು ಹೂಗಳನ್ನು ಕಟ್ ಕಳಿಸಿದ್ರು, ಆಸ್ಟ್ರಿಚ್ ಹೂವು ಮತ್ತು ಈ ಶಾವಂತಿಗೆ ಇವೆಲ್ಲ ಕಟ್ ಕಳಿಸಿದ್ರು, ಕಟ್ಟೋ ಅಂಥವು. ಸೊ ಎಲ್ಲ ಕುತ್ಕೊಂಡು ಕಟ್ತಾ ಇದ್ದೀನಿ. ಇನ್ನು ಈ ಸಿಕ್ಕಾಪಟ್ಟೆ ಮನೆಯಲ್ಲಿ ಕೆಲಸ, ವಿಡಿಯೋ ಮಾಡಲಿಕ್ಕೇ ಆಗಲಿಲ್ಲ. ಸೊ ಅದಕ್ಕೋಸ್ಕರ ಎರಡು ದಿನ ವಿಡಿಯೋ ಹಾಕಲಿಕ್ಕೆ ಆಗಲಿಲ್ಲ. ಇನ್ನು ಈ ಕಡೆ ನೋಡೋದಾದರೆ ದೇವ್ರ ಫೋಟೋ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಇನ್ನು ಹಿತ್ತಾಳೆ ದೇವ್ರ ಪಾತ್ರೆ ಎಲ್ಲ ಇತ್ತಲ್ವ, ಸೊ ಅದನ್ನೆಲ್ಲ ತೆಗೆದಿಟ್ಟು ಇವಾಗ ಬೆಳ್ಳಿ ಪಾತ್ರೆನ ಇಟ್ಟಿದ್ದೀನಿ. ಹಬ್ಬ ಹಬ್ಬದ ಟೈಮಲ್ಲೇ ಆ ರೀತಿ ಮಾಡ್ತೀನಿ. ಇನ್ನು ಈ ಕಡೆ ನೋಡೋದಾದರೆ ನಾನು ಈಚೆ ಕಡೆ ಹೂವು ಕಟ್ಕೊಂಡು ಕೂತಿದ್ದೆ. ಸೊ ನನ್ನ ತಂಗಿ ಬಿಂದು ಬಂದಿದ್ಲು, ಬಿಂದು ಮತ್ತು ಭರತ್ ಇಬ್ಬರು ಬಂದಿದ್ದರು. ಸೊ ಅವಳ ಅಡುಗೆಗೆ ರೆಡಿ ಮಾಡ್ತಾ ಇದ್ದಾಳೆ. ಏನು ಟೊಮೊಟೊ ಚಟ್ನಿ ಮತ್ತು ಮುದ್ದೆ. ಇದು ಬಂದು ಹಬ್ಬದ ದಿನದ ವ್ಲಾಗು, ನೆಕ್ಸ್ಟ್ ಡೇ ವ್ಲಾಗು. ಬೆಳಗ್ಗೆನೇ ಆ ಒಂದು ಮನೆ ಮುಂದೆ ವರಂಡ ಮತ್ತು ಮನೆ ಬಾಗಿಲೆಲ್ಲ ತೊಳೆದೆಲ್ಲ ಕ್ಲೀನ್ ಮಾಡಿ ರಂಗೋಲಿಯನ್ನು ಹಾಕಿಟ್ಟಿದ್ದೀನಿ. ಹಾಗೆ ಇದು ತೊಗೊಂಬಂದಿದ್ದಾರೆ, ಏನು ಮಾವಿನ ಎಲೆ ತೋರಣ ಕಟ್ಟೋದಕ್ಕೆ. ನಾ ಹೂವು ಎಲ್ಲ ಒಂದಷ್ಟು ಹೂವನ್ನು ಸುಮಾರು ಒಂದು ಹನ್ನೆರಡು ಗಂಟೆವರೆಗೂ ಕುತ್ಕೊಂಡು ಕಟ್ಟಿದ್ವಿ. ಇನ್ನೂ ಒಂದಷ್ಟು ಇದ್ವು ಬಾಕಿ ಕಟ್ಟೋ ಅಂಥವು. ಸೊ ಇರಲಿ ನೋಡೋಣ ಅಂತ ಹಾಗೆ ಇಟ್ಟಿದ್ದೀನಿ. ಹಾಗೆ ಅಡುಗೆಗೆ ರೆಡಿ ಮಾಡ್ತಾ ಇದ್ದೀನಿ. ಕಿಚನು ಸಹ ಇನ್ನು ಕ್ಲೀನ್ ಮಾಡಬೇಕು, ಮನೆಯೂ ಸಹ ಒರೆಸ್ಬೇಕು. ಸೊ ಪಟ ಪಟ ಅಂತ ಎಲ್ಲ ಕೆಲಸ ಮುಗಿಸ್ತಾ ಇದ್ದೀನಿ. ಎಷ್ಟು ಕೆಲಸ ಮಾಡಿದ್ರೂ ಈ ಹಬ್ಬದ ಟೈಮಲ್ಲಿ ಸಾಕಾಗೋದೇ ಇಲ್ಲ ಅಲ್ವಾ? ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಸುಮಾರು ಎರಡು ಮೂರು ದಿನದ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಸಿಕ್ಕಾಪಟ್ಟೆ ಕೆಲಸ ಸಿಕ್ಕಾಪಟ್ಟೆ ಕೆಲಸ ಗೊತ್ತಾ. ಸೊ ಇನ್ನು ಹಬ್ಬ ಹರಿದಿನಗಳಂದರೆ ಹೇಳಬೇಕಾ, ಮನೆಯಲ್ಲಿ ಹೆಣ್ಮಕ್ಳಿಗೆ ಹೇಳೋದೇ ಬೇಡ, ಅಷ್ಟು ಕೆಲಸ ಇರುತ್ತೆ. ಸೊ ಅದಕ್ಕೋಸ್ಕರ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಸೊ ಇವತ್ತಿಂದ ನಮ್ಮ ಒಂದು ಊರಲ್ಲಿ ಜಾತ್ರೆ ಸ್ಟಾರ್ಟ್ ಆಗ್ತಿದೆ. ಇವತ್ತು ಬಂದು ಇವತ್ತು ಶನಿವಾರ, ತೇರು, ಇವತ್ತು ತೇರಿದೆ. ಸೊ ಹಾಗೆ ಎಲ್ಲ ಕೆಲಸ ಮುಗಿಸಿದ್ದಾಯಿತು. ಇನ್ನು ಪೂಜೆ ಒಂದು ಮಾಡಬೇಕು. ಟೈಮ್ ಬಂದು ಆಗಲೇ ಹನ್ನೊಂದುವರೆ ಆಗ್ತಾ ಬರ್ತಾ ಇದೆ. ಹನ್ನೆರಡು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಪೂಜೆ ಮಾಡಿಬಿಡ್ಬೇಕು. ಹನ್ನೆರಡು ಗಂಟೆಗೆ ಹನ್ನೆರಡು ಹನ್ನೆರಡುವರೆಗೆ ತೇರು ಬರುತ್ತೆ. ಸೊ ಊರೊಳಗಡೆ ಹೋಗಿ ಪೂಜೆ ಕೊಡಬೇಕು ತೇರಿಗೆ. ಸೊ ಬನ್ನಿ ನೋಡೋಣ ಹೇಗೆಲ್ಲ ಇರುತ್ತೆ ಇವತ್ತಿನ ಒಂದು ದಿನ, ಏನೇನು ನಡೆಯುತ್ತೆ ಅನ್ನೋದು ಸಹ ನಿಮ್ಮ ಮುಂದೆ ಶೇ ನಿಮಗೆ ಶೇರ್ ಮಾಡ್ತೀನಿ. ನೀವು ನೋಡ್ತಿರೋರೆಲ್ಲ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮರೀದಿರ ಕಮೆಂಟ್ ಮೂಲಕ ತಿಳಿಸಿ. ಹೊಸಬರು ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಓಕೆ, ಬನ್ನಿ ಬನ್ನಿ, ಇನ್ನು ಪೂಜೆ ಮಾಡಬೇಕು. ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ.
ಇಲ್ಲಿ ಪೂಜೆ ಸಾಮಾನೆಲ್ಲ, ಬೆಳ್ಳಿ ಸಾಮಾನೆಲ್ಲ ಮನೇಲೇ ವಾಶ್ ಮಾಡಿ ಇಟ್ಟಿದ್ನಲ್ವ, ಸೊ ಸ್ವಲ್ಪ ಈಸಿ ಆಯಿತು ನನಗೆ. ಹಾಗೆ ಇನ್ನು ಪೂಜೆ ಮಾಡಬೇಕು. ಅಡುಗೆ ಬಂದು ಬೆಳಗ್ಗೆ ಟಿಫನ್ಗೆ ಇಲ್ಲಿ ವಾಂಗಿಬಾತ್, ಬೆಂಡೆಕಾಯಿ ಸಾಂಬಾರ್, ಮುದ್ದೆ, ರೈಸು ಎಲ್ಲವೂ ರೆಡಿ ಆಗಿದೆ. ಬನ್ನಿ ಪೂಜೆ ಮಾಡೋಣ. ಸಿಂಪಲ್ಲಾಗಿ ಅಡುಗೆ ಮಾಡಿದ್ದೆ. ಏನೋ ಬೆಂಡೆಕಾಯಿ ಸಾಂಬಾರು ಮತ್ತು ಮುದ್ದೆ. ಬೆಳಗ್ಗೆ ಬಂದು ವಾಂಗಿಬಾತ್ ಮಾಡಿದ್ದೆ, ಯಾಕಂದರೆ ಮಕ್ಕಳು ಟಿಫನ್ ತಿಂತಾರಲ್ವ, ಸೊ ಅದಕ್ಕೋಸ್ಕರ ವಾಂಗಿಬಾತ್ ಮಾಡಿದ್ದೆ. ಇನ್ನು ಈ ಕಡೆ ಪೂಜೆ ಮಾಡ್ತಾ ಇದ್ದೀನಿ. ಸೊ ನಮ್ಮ ನಮ್ಮ ಒಂದು ದೇವ್ರ ಫೋಟೋಗೆ ಈ ರೀತಿಯಾದಂತಹ ಬಿಳಿ ಶಾವಂತಿಗೆ ಏನಿರುತ್ತೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನಂಗೆ ನೋಡೋದಕ್ಕೆ ತುಂಬಾ ಖುಷಿ ಈ ರೀತಿ ಬಿಳಿ ಶಾವಂತಿಗೆ ಹಾಕಿದಾಗ ಫೋಟೋ ಒಂದು ಕಳೆನೇ ಚೇಂಜ್ ಆಗೋಗ್ಬಿಡುತ್ತೆ, ಆ ರೀತಿ ಇರುತ್ತೆ. ಸೊ ಹಾಗೆ ಇಲ್ಲಿ ಪೂಜೆನೂ ಸಹ ಮಾಡ್ತಾ ಇದ್ದೀನಿ. ಇನ್ನು ಆಂಜನೇಯ ಸ್ವಾಮಿ ತೇರು ಬರುತ್ತೆ, ಸೊ ತೇರಿಗೂ ಸಹ ಪೂಜೆಗೆ ಕೊಡೋಣ ಅಂತ ಹೇಳಿ ಹೋಗಿದ್ದೀವಿ. ಬನ್ನಿ ಏನೇನೆಲ್ಲ ನಡೆಯುತ್ತೆ ನೋಡೋಣ. ಇದು ಬಂದು ಶ್ರೀ ಆಂಜನೇಯ ಸ್ವಾಮಿ ರಥ, ತೇರು, ಸಾರಿ ತೇರು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನೋಡೋದಕ್ಕೆ ಎರಡು ಕಣ್ಣು ಸಾಕಾಗ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ತೇರು ಮಾತ್ರ. ಯಾವಾಗಲೂ ಅಷ್ಟೇ ಪ್ರತಿ ವರ್ಷ ಇದೇ ರೀತಿಯೇ ಅಲಂಕಾರನ ಮಾಡೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ರೀತಿ ಅಲಂಕಾರ ಮಾಡಿದಾಗ ತೇರು. ಹಾಗೆ ನಾವು ಹೊರಡೋಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಯಿತು. ಯಾವಾಗಲೂ ಈ ಸರ್ಕಲಲ್ಲಿದ್ದಾಗ ಪೂಜೆಗೆ ಕೊಡ್ತಾ ಇದ್ದಿದ್ದು. ಸೊ ಇವಾಗ ನಾವು ಹೋಗಿದ್ದು ಲೇಟಾಗಿರೋ ಕಾರಣ ಊರು ಒಳಗಡೆ ಹೋ ಹೊರಟೋಗಿತ್ತು ತೇರು. ಸೊ ಅಲ್ಲಿ ಹೋಗಿ ಪೂಜೆ ಪೂಜೆಗೆ ಕೊಟ್ಟು ಬಂದ್ವಿ.
ನಮ್ಮೂರ ಹಬ್ಬ ಅಂದರೆ ಸುಮಾರು ಒಂದು ವಾರದವರೆಗೂ ಹಬ್ಬನ ಆಚರಣೆ ಮಾಡ್ತಿದ್ವಿ. ಊರಹಬ್ಬ ಒಂದು ವಾರ ಕಂಟಿನ್ಯೂಸ್ ಆಗಿ ಇರ್ತಿತ್ತು. ಅದು ಇದು ಏನೇನೋ ಕಾರ್ಯಕ್ರಮಗಳನ್ನ ಮಾಡಿಕೊಂಡು ಒಂದು ವಾರ ಹಬ್ಬನ ಆಚರಣೆ ಮಾಡ್ತಿದ್ರು. ಬಟ್ ಇವಾಗ ಇವಾಗ ಸ್ವಲ್ಪ ಸ್ವಲ್ಪನೇ ಕಮ್ಮಿ ಆಗ್ತಾ ಹೋಗ್ತಿದೆ. ಇವಾಗ ನಾಲ್ಕು ದಿನಕ್ಕೆ ಬಂದು ಇಳ್ದಿದೆ. ಶನಿವಾರ ಬಂದು ನಮ್ಮೂರಲ್ಲಿ ತೇರು, ಹಾಗೆ ಭಾನುವಾರ ಇದು ಬಿಡದಿನ ಅಂತ ಹೇಳ್ತಾರೆ ನೋಡಿ, ಆರ್ಕೆಸ್ಟ್ರಾ ಅದು ಇದು ಇರುತ್ತೆ. ಮತ್ತು ಸೋಮವಾರ ಬಂದು ಈ ಬಸವೇಶ್ವರ ಸ್ವಾಮಿಗೆ ಬೆಳ್ಳದಾರತಿ ಮತ್ತು ಅಗ್ನಿಕುಂಡ ಅದೆಲ್ಲ ಹಾಕ್ತಾರೆ. ಹಾಗೆ ಮಂಗಳವಾರ ಬಂದು ಇದು ನಾನ್ ವೆಜ್ ಊಟ, ದೀಪಗಳು ಅಂತ ಏನು ಹೇಳ್ತೀವಿ, ಸೊ ಅದನ್ನು ಮಾಡೋವಂಥದ್ದು. ಇನ್ನು ನೆಂಟರಿಗೆ ಎಲ್ಲರಿಗೂ ಇನ್ವೈಟ್ ಮಾಡಿದ್ದೀವಿ. ನೋಡೋಣ ಆ ಒಂದು ದಿನಗಳು ಹೇಗಿರುತ್ತೆ ಅನ್ನೋದನ್ನು ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಹಾಗೆ ತೇರಿಗೆ ಪೂಜೆನ ಕೊಟ್ಟು ನಿಂತಿದ್ವಿ. ಆ ಒಂದು ತೇರಿಗೆ ಈ ಬಾಳೆ ಹಣ್ಣನ್ನು ಎಸಿತಾ ಇದ್ರು, ಎಲ್ಲಂದರೆ ಅಲ್ಲಿ ಬಂದು ಬೀಳ್ತಾ ಇತ್ತು. ಸೊ ಅದಕ್ಕೋಸ್ಕರ ಬಂದು ಒಂದು ಮನೆ ಹತ್ರ ನಿಂತಿದ್ದೀವಿ. ಇನ್ನು ಈ ಥರ ಊರಹಬ್ಬಗಳೆಲ್ಲ ಮಾಡಿದಾಗ ಒಂಥರ ಖುಷಿ ಅನಿಸುತ್ತೆ ಅಲ್ವಾ? ಎಲ್ಲರೂ ಒಟ್ಟಾಗಿ ಸೇರ್ತೀವಿ, ನೆಂಟರು ಮತ್ತು ಈ ಊರಲ್ಲಿ ಎಲ್ಲರೂ ಒಟ್ಟಾಗಿ ಸೇರಿದಾಗ ಒಂಥರ ಖುಷಿ ಅನಿಸುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಈ ರೀತಿಯಾದಂಥ ಹಬ್ಬಗಳನ್ನು ಆಚರಣೆ ಮಾಡೋದಕ್ಕೆ, ಆ ಒಂದು ವೈಭವನ ಆಚರಣೆ ಮಾಡೋದಕ್ಕೆ ತುಂಬಾ ಇಷ್ಟ ನನಗೆ. ಹಾಗೆ ತೇರಿಗೆಲ್ಲ ಪೂಜೆ ಕೊಟ್ಟು ಆದಮೇಲೆ ಇಲ್ಲಿ ಅರವಂಟಿಕೆ ಅಂದರೆ ಪಾನಕ, ನೀರ್ಮಜ್ಜಿಗೆ, ಕೋಸಂಬರಿ ಎಲ್ಲ ಹಂಚ್ತಾಯಿದ್ರು. ಹಾಗೆ ಒಂದೊಂದು ಲೋಟ ತೊಗೊಂಡ್ವಿ ಕುಡಿಯೋಣ ಅಂತ. ತುಂಬ ಚೆನ್ನಾಗಿ ಮಾಡಿದರು ಪಾನಕ ಮಾತ್ರ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇನ್ನು ಪೂಜೆ ಎಲ್ಲ ಮುಗಿಸಿದ್ದಾಯಿತು, ಮನೆ ಕಡೆ ಹೊರಡ್ತಾ ಇದ್ದೀವಿ. ಏನಂದರೆ ಮಳೆ ಇರಲಿಲ್ಲ, ಲೈಟಾಗಿ ಸ್ಟಾರ್ಟ್ ಆಯಿತು. ಅಂದರೆ ಒಂದು ಗಂಟೆ ಸುಮಾರಲ್ಲಿ ಒಂದು ಲೈಟಾಗಿ ಬಿತ್ತು ಅಷ್ಟೇ, ಆಮೇಲೆ ಮಳೆ ಇರಲಿಲ್ಲ. ಅದೊಂಥರ ಖುಷಿ, ಮಳೆ ಇದ್ದಿದ್ದರೆ ಏನೋ ಒಂಥರ ಗಜಿಬಿಜಿ ಅಂತ ಅನ್ನಿಸ್ತಾ ಇತ್ತು. ಇನ್ನು ಮನೆಗೆ ಬಂದ್ವಿ. ನನ್ನ ಮಗಳು ಅಲ್ಲಿಂದ ಬಿಸಿಲಲ್ಲಿ ನಡ್ಕೊಂಬಂದ್ವಲ್ಲ, ಸೆಕೆ ಸೆಕೆ ಅಂತ ಹೇಳಿ ಶರ್ಟನ್ನು ಬಿಚ್ಚಿಬಿಟ್ಟು ಬೇರೆ ಶರ್ಟನ್ನು ಉಲ್ಟಾ ಹಾಕ್ಕೊಂಡು ಆಡ್ತಿದ್ದಾಳೆ ನೋಡಿ. ಏನೇನೆಲ್ಲ ಮಾಡ್ತಾರಪ್ಪ ಈ ಮಕ್ಕಳು, ನಿಜವಾಗ್ಲೂ ಒಂದೊಂದು ಸತಿ ಕೋಪ ಬರುತ್ತೆ, ಒಂದೊಂದು ಸತಿ ಖುಷಿ ಆಗುತ್ತೆ. ಅವಳೇ ಹೋಗಿ ಕಬೋರ್ಡಲ್ಲಿ ಬಟ್ಟೆನ ಎತ್ಕೊಂಡು ಅವಳೇ ಉಲ್ಟಾನ ಹಾಕ್ಕೊಂಬಂದಿದ್ದಾಳೆ. ಹಾಗೆ ನೋಡಿ ಏನೇನೆಲ್ಲ ಚೇಷ್ಟೆ ಮಾಡ್ತಾಳೆ ಅಂತ.
Rest in peace Shopul Kipatu. R I P. R I P.
ಇನ್ನು ಹಸ್ಬೆಂಡು ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿ ಬಂದರು ಒಂದು ಟ್ರಿಪ್ಪು ಜಾತ್ರೆಗೆ. ಆ ಜಾತ್ರೆಗೆ ಹೋಗಿ ನೋಡಿ ಈ ರೀತಿಯಾದಂಥ ಒಂದು ಐಟಮ್ನ ತೊಗೊಂಬಂದಿದ್ದಾರೆ. ನಾವು ಚಿಕ್ಕ ವಯಸ್ಸಲ್ಲಿ ಇದನ್ನು ಫ್ಯಾನು ಫ್ಯಾನು ಅಂತ ಕರಿತಾ ಇದ್ವಿ. ಅದೇನಂತಾರೆ <laughs> ಕರೀತಾರೆ ಗೊತ್ತಿಲ್ಲ ನನಗೆ. ಇದು ಗಾಳಿಗೆ ಇಟ್ಕೊಂಡ್ರೆ ಈ ರೀತಿ ಬೀಸುತ್ತೆ, ತಿರುಗುತ್ತೆ. ಈ ರೀತಿಯಾದಂಥ ಒಂದು ಐಟಮ್ನ ತೊಗೊಂಬಂದಿದ್ದಾರೆ. ಇನ್ನು ಸಾಯಂಕಾಲ ಅಂದರೆ ನೈಟ್ಗೆ ಅಡುಗೆನ ಮಾಡ್ತಾಯಿದ್ದೀನಿ. ಅಡುಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಬೆಳಗ್ಗೆ ಮಾಡಿರೋದು ಬೆಂಡೆಕಾಯಿ ಮಸಾಲೆ ಇಟ್ಟು ಸಾಂಬಾರು ಮಾಡಿದ್ನಲ್ವ, ಅದೇ ಇತ್ತು. ಚಪಾತಿ ಮಾಡಿಬಿಡೋಣ ಅಂತ ಅಂದ್ಕೊಂಡೆ. ಹೋಗಲಿ ಪೂರಿ ಥರ ಮಾಡಿಬಿಡೋಣ ಚೆನ್ನಾಗಿರುತ್ತೆ ಅಂತ ಹೇಳಿ ಪೂರಿನ ರೆಡಿ ಮಾಡ್ತಾಯಿದ್ದೀನಿ.
ಹ್ಞೂ
ನೋಡಿ ಫ್ರೆಂಡ್ಸ್, ಇದು ಪೂರಿ ಅಲ್ಲ, ಚಪಾತಿ.
ಹಂಗೆ ಚೆನ್ನಾಗಿರೋದು, ಹಂಗೆ ಚೆನ್ನಾಗಿರೋದು.
ಹ್ಞೂ ಹ್ಞೂ ಚೆನ್ನಾಗಿರುತ್ತಾ? ಕರಂ ಕರಂ ಚಪಾತಿ.
ಬಟ್ ಎಣ್ಣೆಲಿ ಕರೀತಿದ್ದಾರೆ, ಎಣ್ಣೆಯಲ್ಲಿ ಕರೀತಿದ್ದಾರೆ.
ಆ ಅಲ್ಲ, ಪೂರಿ ಆದರೆ ಚಿಕ್ಕ ಚಿಕ್ಕದಾಗಿ ಬರುತ್ತೆ, ಬಟ್ ಇದು ಅಗಲಗಲ.
ನೋ, ನಮ್ಮ ಅಕ್ಕ ಮಾಡೋದು ತುಂಬ ಯೂನಿಕ್.
ನೋಡಿ ಫ್ರೆಂಡ್ಸ್, ಸ್ಟವ್ ಆನ್ ಆಫ್ ಮಾಡಿದ್ದಾರೆ. ಇದೊಂದು ಹಾಕೇ ಇಲ್ಲ, ಹಂಗೆ ಇಟ್ಬಿಟ್ಟಿದ್ದಾರೆ. ಮತ್ತೆ ಸ್ಟವ್ ಆಫ್ ಮಾಡ್ಬಿಟ್ಟಿದ್ದಾರೆ.
You know, very brilliant,
ನೋಡಿ ಫ್ರೆಂಡ್ಸ್, ಇನ್ನೂ ಸ್ಟವ್ ಆನ್ ಮಾಡಿಲ್ಲ.
ಪೂರಿ ಸುಟ್ಟಿದ್ದಾರೆ
ನೋಡಿ, ಕೈಯಲ್ಲಿ ಹಂಗೆ ಇಟ್ಕೊಂಡೇ ಇದ್ದಾರೆ ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್. ಇವಾಗ ಏನು ಪರವಾಗಿಲ್ಲ, ಎಣ್ಣೆನ ಆರೋಗಿಲ್ಲ, ಬರ್ರಂತ ಇದೆ ನೋಡಿ ಫ್ರೆಂಡ್ಸ್.
very very brilliant.
Brilliant.
ಇನ್ನು ಊಟ ಎಲ್ಲ ಆಯಿತು. ಹಾಗೆ ಆರ್ ಸಿ ಬಿ ಮತ್ತು ಸಿ ಎಸ್ ಕೆ ಮ್ಯಾಚ್ ನಡೀತಾ ಇತ್ತು, ಕುತ್ಕೊಂಡು ನೋಡ್ತಾ ಇದ್ವಿ. ಸೊ ನೆಕ್ಸ್ಟ್ ಡೇ ಏನೇನೆಲ್ಲ ನಡೆಯುತ್ತೆ ಅನ್ನೋದನ್ನು ನಾನು ನೆಕ್ಸ್ಟ್ ಡೇ ವ್ಲಾಗನ್ನು ಹಾಕ್ತೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳೊಂದಿಗೆ ಖಂಡಿತವಾಗ್ಲೂ ಭೇಟಿ ಆಗ್ತೀನಿ. ಅಲ್ಲಿವರೆಗೂ thank you for the watching. Bye bye.